ದೇಶಕ್ಕೆ ಸ್ವಾತಂತ್ರ್ಯ ಬರುವ ಪೂರ್ವದಿಂದಲೂ ದೇಶವಾಸಿಗಳಾಗಿ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ದೇಶದ ಅಭಿವೃದ್ಧಿಗೆ ತೊಡಗಿರುವ ಮುಸ್ಲಿಮರ ಅಭಿವೃದ್ಧಿಗೆ ಕಟ್ಟಿಕೊಂಡಿರುವ ವಕ್ಫ್ ಸಂಸ್ಥೆ ಅದರದ್ದೇ ಆದ ಪ್ರತ್ಯೇಕತೆ ಹೊಂದಿದೆ ಸ್ವಾತಂತ್ರ್ಯವಾಗಿ ಕಾರ್ಯನಿರ್ವಹಿಸುತ್ತಿರುವ ವಕ್ಫ್ ಸಂಸ್ಥೆ ಮಸೂದೆ ತಿದ್ದುಪಡಿಗೆ ಹೊರಟಿರುವ ಬಿಜೆಪಿ ಮೈತ್ರಿ ಸರ್ಕಾರದ ಧೋರಣೆಗೆ ವಿರೋಧಿಸಿ ಇಂದು ಚಿಕ್ಕಬಳ್ಳಾಪುರ ನಗರದ ತಾಲೂಕು ಕಚೇರಿ ಮುಂದೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಮತ್ತು ಚಿಕ್ಕಬಳ್ಳಾ ಾಪುರ ನಗರದ ಮುಸ್ಲಿಂ ಮುಖಂಡರು ಪ್ರತಿಭಟನೆ ಹಮ್ಮಿಕೊಂಡಿದ್ದರು ಪ್ರತಿಭಟನೆಗೆ ಮುಖ್ಯ ಕಾರಣ ನಮ್ಮ ಕೇಂದ್ರ ಸರ್ಕಾರ ಯಾಕೆ ನಾನು ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂದರೆ ಇಷ್ಟು ದಿನ ಈ ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಹಜಾಬ್ ಹಿಜಾಬು ಕಟ್ಟು ಅಜಾನ್ ಬ್ಯಾನ್ನು ಸಿ ಎನ್ ಆರ್ ಸಿ ಅನ್ನೋದ್ರೂ ಅಂತ ಬಹಳಷ್ಟು ಒಂದೇ ಜಾತಿಗೆ ಟಾರ್ಗೆಟ್ ಮಾಡ್ತು ಆದ ನಾವೇನು ಮಾತಾಡೋಕೆ ಹೋಗಿಲ್ಲ ಯಾಕೆ ಮಾತಾಡಿಲ್ಲ ಅಂದರೆ ದೇಶ ದೇಶ ಅಂದಮೇಲೆ ಕೆಲವು ಏಳು ಬೀಳು ಇರುತ್ತೆ ಅಂತೇಳ್ಬಿಟ್ಟು ನಾವು ಯಾರೂ ಏನು ಚಕಾರ ಎತ್ತಕ್ಕೆ ಹೋಗಿಲ್ಲ ಈಗ ನಮ್ಮ ಕೇಂದ್ರ ಸರ್ಕಾರ ಏಕಾಏಕಿ ಏನು ಮಾಡಿದೆ ಅಂದರೆ ಏನು ನಮ್ಮ ವಫ್ ಮಸೂದೆ ಇದೆ ವಫು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವಫ ಒಬ್ ಬೋರ್ಡ್ ಬಂತು ಆವತ್ತಿಂದ ಇವತ್ತವರೆಗೂ ಒಬ್ಬರ್ಡು ಅದರ ಅಧೀನದಲ್ಲೇ ಇದೆ ಅದು ಸರ್ಕಾರ ಅದಿನದಿಂದ ಅಧೀನದಲ್ಲೇ ನಡೀತಾ ಇರೋಂಥ ಒಂದು ಸಂಸ್ಥೆ ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ ತಾವು ಎಲ್ಲ ಕಡೆ ಎಲ್ಲೋ ಹೋದರೂ ಕೂಡ ಒಂದು ಸ್ಲೋಗನ್ ಕೂಗ್ತೀರಾ ಏನಂದರೆ ಬೇರೆ ದೇಶಕ್ಕೆ ಸವಾ ಸೋ ಕರೋಡ್ ಪ್ಯಾರೆ ವಾಸಿಯೋ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂತ ಹಾಗಾದಮೇಲೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂದಮೇಲೆ ಎಲ್ಲರೂ ನಾವು ಸಬ್ಬಲ್ಲ ಇರುತ್ತಾನೆ ನಾವೇನು ಬೇರೆ ದೇಶದಿಂದ ಬಂದಿಲ್ಲ ಇಲ್ಲ ನಾವು ಬೇರೆಯವರಲ್ಲ ನಾವು ಇದೇ ದೇಶದಲ್ಲಿ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದಿರೋರು ಹಾಗಾಗಿ ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತೀರ ನೀವು ಈಗ ಬೇರೆ ಬೇರೆ ಎಲ್ಲ ಸಂಘಟನೆಗಳಲ್ಲಿ ಎಲ್ಲ ಜಾತಿ ವರ್ಗದವ್ರಿಗೂ ಒಂದೊಂದು ಮಂಡಳಿ ಇದೆ ಉಪ್ ಮಂಡಳಿ ಅನ್ನೋದು ನಮ್ಮ ಒಬ್ಬ ಮುಸಲ್ಮಾನರಿಗೆ ಪ್ರತ್ಯೇಕವಾದ ಒಂದು ಮಂಡಳಿ ಇದರಲ್ಲಿ ತಿದ್ದುಪಡಿ ತರೋದು ಬೇಡ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಹಾಗೂ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಕಳಿಸೋದ್ರ ಮುಖಾಂತರ ನಮ್ಮ ನಮಗೆ ನ್ಯಾಯವನ್ನು ಧರಿಸ್ಕೊಡ್ತಾರೆ ಅನ್ನೋ ಒಂದು ಭರವಸೆಯಿಂದ ಕೊಟ್ಟಿದ್ದೀವಿ ಇದಾಗುತ್ತೆ ಅಂತೇಳ್ಬಿಟ್ಟು ಅದೇ ರೀತಿ ನಾನೊಂದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಮನವಿ ಮಾಡ್ಕೊತೇನೆ ಪದೇ ಪದೇ ಒಂದು ಜಾತಿಗೆ ಟಾರ್ಗೆಟ್ ಮಾಡೋದು ಬೇಡ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಐಕ್ಯತೆ ಭಾವೈಕ್ಯತೆ ಒಂದು ಸಂದೇಶ ಸಾರುವಂಥ ದೇಶ ಇದು ಇಡೀ ವಿಶ್ವದಲ್ಲೇ ಶಾಂತಿ ಪ್ರಿಯತೆಗೆ ಹೆಸರಾಗಿರುವಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ ದೇಶ ನಾವು ಈ ಒಂದು ಶಾಂತಿ ಪ್ರಿಯತೆಯನ್ನು ಕೆಡಿಸೋದು ಬೇಡ ನಾವೆಲ್ಲರೂ ಅನ್ನತಮಾ ಥರನೇ ಬಾಳೋಣ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಇನ್ನು ಪ್ರತಿಭಟನೆಯಲ್ಲಿ ಪಿ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ರಾಜ್ಯಾಧ್ಯಕ್ಷ ಡಾಕ್ಟರ್ ನಂದಿ ಬಾಷಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಸಿಂ ಬನ್ನೂರು ಮುಸ್ಲಿಂ ಮುಖಂಡರಾದ ಸೈಯದ್ ಅಮಾನುಲ್ಲಾ ಆಜಿಂ ಇಸ್ಮಾಯಿಲ್ ಸಫೀರ್ ಅಬೂ ಬಕ್ಕರ್ ನವಾಜ್ ಖಲೀಲ್ ಮುಸ್ತಾಫ್ ಇಜರ್ ಇನ್ನೂ ಹಲವರು ಹಾಜರಿದ್ದರು ನಂದಕುಮಾರ್ ಸಿಟಿವಿ ನ್ಯೂಸ್ ಚಿಕ್ಕಬಳ್ಳಾಪುರ